ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ಉಕ್ಕಿ ಹರಿವುದು ಸವಿಯ ನುಡಿಗಳು, ಅಕ್ಕರೆಯ ಸಿಹಿ ಬಂಧವು. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ಭೇದ ಭಾವಗಳಿನಿತೂ ಇಲ್ಲದೆ ಒಟ್ಟು ಜೊತೆಯಳು ಬೆರೆವರು, ಕೋಪಗೊಂಡರು ಜನದಿ ಮರೆಯುವ ಶುದ್ಧ ಮನಸ್ಸಿನ ಕುಡಿಗಳು. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ಕೇಕೆ ಹಾಕುತ್ತಾ ಕೂಡಿಯಾಡುತ್ತಾ ಮುದ್ದು ಚಿಣ್ಣರು ಸೆಳೆವರು, ಮುಗ್ಧ ಕಂದರು ಹಿಗ್ಗಿ ಕುಣಿಯಲು ನಾಕ ಮೆರೆವುದು ಧರೆಯೊಳು. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ಬಿತ್ತಬೇಕಿದೆ ನೀತಿ ಧರ್ಮವ ಪುಟ್ಟ ಮಕ್ಕಳ ಚಿತ್ತದಿ, ನಮ್ಮ ನೋಡಿಯೇ ಕಲಿತು ಬಿಡುವರು, ಆಗಬೇಕಿದೆ ಮಾದರಿ. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ನಕ್ಕು ನಲಿಯಲು ಚೆಂದವು.